ಇವರು ವಿದ್ಯುತ್ ಬೆಲೆ ಕಡಿಮೆ ಮಾಡಿದ್ದಾರೆ ಕೆಲವು ಭಾಗಕ್ಕೆ ಅವರು ಕೆಆರ್ಸಿ ನಾವು ಏನು ವಿದ್ಯುತ್ ಬೆಲೆಯನ್ನು ಕಡಿಮೆ ಮಾಡಿದರೆ ಅದಕ್ಕೆ ಹಾಲನ್ನು ದರ ರೈತರಿಗೆ ಸಹಾಯ ಮಾಡಬಾರ್ದ ಇವರು ಭೂಸ ಪೆಟ್ರೋಲು ಡೀಸಲು ಬೆಲೆ ಅವ್ರಿಗೆಲ್ಲ ಅನುಕೂಲ ಮಾಡಲಿ ಅಂತೇಳಿ ಸೊ ರೈತರು ವಿರೋಧಿ ಬಿ ಜೆ ಪಿ ಅನ್ನೋದಕ್ಕೆ ಇದೇ ಸಾಧ್ಯ ಯಾವುದೇ ಹಣ ನಾವು ಬೆಲೆ ಏರಿಕೆ ಬೇರೆ ರಾಜ್ಯಗಳಿಗಿನ್ನ ಲೆಕ್ಕ ಹೋಲಿಕೆ ಮಾಡಿದರೆ ನಮ್ಮ ರಾಜ್ಯದಲ್ಲೇ ಕಡಿಮೆ ಆಗಿದೆ ಇನ್ನೂ ಇನ್ನೂ ಕಡಿಮೆ ಇದೆ ನಡುವಂತೂ ನೀರಿನ ಬೆಲೆ ಅದು ಕೂಡ ವಿಧಿನೇ ಇಲ್ಲ ನಾವು ಒಂದು ಪೈಸಾನೋ ಅರ್ಧ ಪೈಸಾನೋ ನಾವು ಏರಿಸಲೇದಿಂದ ಜಾಸ್ತಿ ಮಾಡೋಕ್ಕಾಗಲ್ಲ ಸಣ್ಣ ಬಡವ್ರಿಗೆ ನಾವು ಕಡಿಮೆ ಮಾಡಬೇಕು ಅಂತ ನನಗೆ ಹೇಳಿದ್ದೀನಿ ಬೋರ್ಡಲ್ಲಿ ನೀವೇ ತೀರ್ಮಾನ ಮಾಡಿ ಅಂತ ರೆಗ್ಯುಲರ್ ಯಾರು ಸಣ್ಣ ಸಣ್ಣ ಮನೆಯವ್ರಿಗೆ ಯಾರಿಗೂ ನಾವು ನೀರಿನ ಬೆಲೆ ಕೂಡ ಜಾಸ್ತಿ ಮಾಡಲ್ಲ ಅದು ಕೂಡ ಏಕೆಂದರೆ ಒಂದು ಸಾವಿರ ಕೋಟಿ ರೂಪಾಯಿ ನಮ್ಮದಿಲ್ಲ ಎ ಪಿ ಎಸ್ಗೆ ನಾವು ತಗೋಬೇಕು ಅನ್ನೋದಾದರೆ ಅದನ್ನು ನಾವು ಈ ಸಂದರ್ಭದಲ್ಲಿ ಅವರಿಗೆ ತೋರಿಸ್ಬೇಕು ನಾವು ಚಾರಿಟಿ ಮಾಡ್ತಾ ಇಲ್ಲ ಅನ್ನೋದು ತೋರಿಸ್ಬೇಕು ಇಲ್ಲಾಂದರೆ ಜೈ ಅವರಾದ್ರಿ ಬೇರೆಯವರಾದ್ರಿ ಯಾರು ಕೂಡ ಲೋನ್ ಕೊಡಲಿಕ್ಕೆ ಹೋಗಿಬಿಟ್ಟು ಕಸದ ವಿಚಾರ ತಾವು ತೋರಿಸ್ತಾ ಇದ್ದೀವಿ ಕಸ ನಾವಲ್ಲ ಅವರೇ ಮಾಡಿರುವಂಥ ಕಾನೂನು ಸೆಂಟ್ರಲ್ ಗೌರ್ಮೆಂಟು ಇಡೀ ದೇಶಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟವ್ರೆ ಇವರು ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಮಾಡಿದ್ದಾರೆ ನಾನು ಭಾಳ ಹೈ ರೇಟ್ ಇಟ್ಟಿದ್ದರು ನಾನು ಅದನ್ನು ಕಡಿಮೆ ರೇಟ್ ಇಟ್ಟಿದ್ದಾರೆ ನಾನು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ ಅದನ್ನು ಪಬ್ಲಿಕ್ದು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ರಿಲೀಸ್ ಮಾಡಿ ನಾನು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿ ಅಂತ ನಾನು ಹೇಳಿದ್ದೀನಿ ಡಿಪಾರ್ಟ್ಮೆಂಟ್ ನಾವು ನಮಗೂ ಜನರ ನೋವು ನೆರೆವು ಎಲ್ಲ ನಮಗೆ ಅರ್ಥ ಆಗ್ತದೆ ಪಾಪ ಅವರು ರಾಜಕಾರಣ ಮಾಡಬೇಕು ಮಾಡ್ತಾ ಇದ್ದಾರೆ ಕೂಡ ಸರ್ಕಾರದ ಟ್ರೀಟ್ ಮಾಡಿದ್ದಾರೆ ನಿರಂತರ ಮಾಡ್ತಾ ನಾ ಮಾಡಲಿ ಬಿಡಿ ಅವರು ಅವ್ರದ್ದು ಏನೇನಿದೆ ಅಂದ್ಬಿಟ್ಟು ದಿನ ಮಾಡಲಿ ಅವರು ನಾವು ನಮ್ಮ ಜನರಿಗೆ ಒಂದು ಒಳ್ಳೆ ಆಳ್ತ ಕೊಡಬೇಕು ಈಗ ಯಾರಿಗಾರು ದುಡ್ಡು ಕೊಡಲಿಲ್ಲ ಅನ್ನೋ ಸಂಬಳ ಕೊಡಲಿಲ್ಲ ಅನ್ನೋ ಸಂಬಳ ಕೊಡಲಿಲ್ಲ ಅಂತ ಹೇಳ್ತೀವಿ ಅದಕ್ಕೆಲ್ಲ ನಾವು ಶೇಖರಣೆ ಸ್ಥಳೀಯ ಸಂಸ್ಥೆಗಳು ನಡಿಬೇಕಲ್ಲ ಇವತ್ತು ಎಲ್ಲ ದರಗಳು ಈಗ ಮಿಲ್ಕ್ ಯೂನಿಯನ್ ಅವ್ರ ಬ್ರದರೇ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟು ಕುಮಾರಸ್ವಾಮಿಗೆ ಕೇಳಿ ಏನ ಅವ್ರೇನು ಮಾತಾಡ್ತಾರ ಈಗ ಆಯಿತಪ್ಪ ಅವ್ರಿಗೆ ಅವಕಾಶ ಇದೆ ನಾಲ್ಕು ರೂಪಾಯಿ ಕಡಿಮೆ ಹೇಳಿ ನಾಲ್ಕು ರೂಪಾಯಿ ಕಡಿಮೆ ಕೊಡಕ್ಕೆ ಹಾಸನದಲ್ಲಿ ಗೊತ್ತಾಗ್ತದೆ ರೈತರಿಗೆ ಅನುಕೂಲ ಮಾಡೋಕ್ಕೋಸ್ಕರ ರೈತರಿಗೆ ಇದಕ್ಕೋಸ್ಕರ ಎಲ್ಲ ಬೆಲೆಗಳು ಕೂಡ ಒಂದೊಂದು ಸ್ಟೇಜಲ್ಲಿ ಹೋಗ್ತಾಯಿದೆ ನಾವು ಯಾರಿಗೂ ಸರ್ಕಾರದ ಯಾವ ಹಣ ತೆಗೆದುಕೊಟ್ಟು ಸರ್ಕಾರ ಒಪ್ಪಿಸೋದಿಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ಕೊಡಬೇಕು ರೈತರಿಗೆ ಅನುಕೂಲ ಮಾಡಬೇಕು ನಾಗರಿಕರ ಅನುಕೂಲ ಮಾಡಬೇಕು ಈ ತೀರ್ಮಾನವನ್ನು ನಾವು ಮಹಾರಾಷ್ಟ್ರ ಸಿಎಂ ಹೇಳಿದ್ದಾರೆ ನೋಡಿ ಈಗ ಅವರು ಬಂದು ಎಂ ಎಲ್ ಎ ಮಂತ್ರಿಗಳು ಎಲ್ಲ ಸೇರಿ ಇಷ್ಟೊತ್ತಿರತ್ತೆ ಇಲ್ಲೇ ಬಂದು ಕೂತಿದ್ದಾರೆ ಲೆಟರ್ ಬಂದು ಕೂತಿದ್ದಾರೆ ಅವರು ಸುಮ್ಮನೆ ನಾವು ಬೆಳೆ ಹಾಕೋ ಬಿಡೋದ್ರು ಬೆಳೆ ಹಾಕೋಬಿಟ್ಟು ಅವರು ಗಲಾಟೆ ಮಾಡ್ತಾ ಇದ್ದಾರೆ ರಾಯಚೂರವರು ಗಲಾಟೆ ಮಾಡ್ತಾ ಇದ್ದಾರೆ ಕೃಷ್ಣಾ ಬೇಸಿಗೆ ನಾವು ಅವ್ರಿಗೂ ಕೂಡ ಬರಿತಾ ಇದ್ದೀವಿ ನಮಗೆ ಫಸ್ಟು ಕುಡಿಯೋ ನೀರನ್ನು ಪ್ರಯಾರಿಟಿ ಕೊಪ್ಪಳವರು ಗಲಾಟೆ ಮಾಡ್ತಾ ಇದ್ದಾರೆ ರಾಯಚೂರ ಕೊಪ್ಪಳವರು ಗಲಾಟೆ ಮಾಡ್ತಾ ಇದ್ದಾರೆ ಅವರು ಹತ್ಕೊಳ್ಬೇಕು ಇನ್ನೂ ಒಂದು ಆವತ್ತು ನೀರನ್ನ ನಾವು ಆ ಸಂದರ್ಭದಲ್ಲಿ ಸೊ ಅದರಿಂದ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಲ್ಲ ಸರ್ ನೀರಿನ ವಿಚಾರದ ಯಾವಾಗಲೂ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಕೇಂದ್ರ ಸರ್ಕಾರ ಪ್ರವೇಶಕ್ಕಿನ್ನ ಅಕ್ಕಪಕ್ಕ ರಾಜ್ಯದವರು ನಾವು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ ಕೋರ್ಡಿನೇಷನ್ ಇರಬೇಕು